ಅನೇಕ ಬಾಲಿವುಡ್ ನಟ ನಟಿಯರು ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ನಿರ್ದೇಶಕರು ಮತ್ತು ನಿರ್ಮಾಪಕರ ಎಲ್ಲ ಷರತ್ತುಗಳನ್ನ ಸದ್ದಿಲ್ಲದೆ ಒಪ್ಕೊಳ್ತಾರೆ ಅಂತ ಹೇಳಲಾಗತ್ತೆ. ಆದ್ರೆ ನಟಿ deepika padukone ಇದಕ್ಕೆ ಅಪವಾದವಾಗಿದ್ರು. ಮೌನವಾಗಿರೋದಕ್ಕಿಂತ ಅವರು ಆರಂಭದಿಂದಲೂ ಅಂತಹ ಸಂದರ್ಭಗಳನ್ನ ಚೆನ್ನಾಗಿಯೇ ನಿಭಾಯಿಸಿದ್ದಾರೆ. ಬಾಲಿವುಡ್ ನಟಿ deepika padukone ತಾಯಿಯಾದ ನಂತರ ಮತ್ತೆ ಸಿನಿಮಾ ರಂಗಕ್ಕೆ ಮರಳಿದ್ದಾರೆ. ಅಭಿಮಾನಿಗಳು ಕೂಡ ಪ್ರೀತಿಯ ನಟಿಯನ್ನ ಮತ್ತೆ ಪರದೆ ಮೇಲೆ ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ. deepika padukone ಈಗ ದೇಶದ ಚಲನಚಿತ್ರೋದ್ಯಮದ ಅತ್ಯಂತ ದುಬಾರಿ ನಟಿಯರಲ್ಲಿ ಒಬ್ಬರು. ಆದ್ರೆ ನಟಿ ತನ್ನ ವ್ಯಕ್ತಿತ್ವದ ಬಗ್ಗೆ ಅಷ್ಟೇ ಜಾಗೃತರಾಗಿದ್ದಾರೆ. ಅಹಿತಕರ ಪರಿಸ್ಥಿತಿ ಅಥವಾ ತಮ್ಮ ವ್ಯಕ್ತಿತ್ವಕ್ಕೆ ಚ್ಯುತಿ ಬಂದಾಗ್ಲೆಲ್ಲ ಅವರು ಬಲವಾಗಿ ಪ್ರತಿಭಟಿಸ್ತಾರೆ. deepika padukone ಅವರ ಆತ್ಮವಿಶ್ವಾಸದ ಸ್ವಭಾವ ಮತ್ತೊಮ್ಮೆ ಸಾಬೀತಾಗಿದೆ. ವರದಿಗಳ ಪ್ರಕಾರ deepika padukone ದಿನಕ್ಕೆ 8 ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡೋದನ್ನ ವಿರೋಧಿಸಿದ್ದು, ದಕ್ಷಿಣದಲ್ಲಿ ದೊಡ್ಡ ಬಜೆಟ್ ಚಿತ್ರದಲ್ಲಿ ಕೆಲಸ ಮಾಡಲು ನಿರಾಕರಿಸಿದ್ದಾರೆ. ಅನೇಕ ಬಾಲಿವುಡ್ ನಟ ನಟಿಯರು ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ನಿರ್ದೇಶಕರು ಮತ್ತು ನಿರ್ಮಾಪಕರ ಎಲ್ಲಾ ಷರತ್ತುಗಳನ್ನ ಸದ್ದಿಲ್ಲದೆ ಒಪ್ಕೊಳ್ತಾರೆ ಅಂತ ಹೇಳಲಾಗುತ್ತೆ. ಆದ್ರೆ deepika padukone ಇದಕ್ಕೆ ಅಪವಾದವಾಗಿದ್ರು. ಮೌನವಾಗಿರೋದಕ್ಕಿಂತ ಅವರು ಆರಂಭದಿಂದಲೂ ಅಂತಹ ಸಂದರ್ಭಗಳನ್ನ ಚೆನ್ನಾಗಿ ನಿಭಾಯಿಸಿದ್ದಾರೆ. deepika padukone ಮಾಡೆಲಿಂಗ್ ಮತ್ತು ಜಾಹೀರಾತು ಮೂಲಕ ಗ್ಲಾಮರ್ ಜಗತ್ತಿಗೆ ಪ್ರವೇಶ ಮಾಡಿದ್ರು. ಸಂದರ್ಶನ ಒಂದರಲ್ಲಿ deepika ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ಜಾಹೀರಾತು ನಿರ್ದೇಶಕರೊಂದಿಗೆ ಉಂಟಾಗಿದ್ದ ವಿವಾದದ ಬಗ್ಗೆ ಮಾತನಾಡಿದ್ದಾರೆ. ದೀಪಿಕಾರ ಪ್ರಕಾರ ನಿರ್ದೇಶಕರು ಲೈಂಗಿಕವಾಗಿ ಸೂಚಿಸುವ ಕಾಮೆಂಟ್ಗಳನ್ನ ಮಾಡಿದ ತಕ್ಷಣ ಅವರು ಶೂಟಿಂಗ್ ಸೆಟ್ನಿಂದಲೇ ಹೊರಬಂದಿದ್ರಂತೆ. deepika padukone ಒಳ ಉಡುಪುಗಳ ಜಾಹೀರಾತಿನ ಫೋಟೋಶೂಟ್ಗಾಗಿ ಕ್ಯಾಮೆರಾ ಮುಂದೆ ಇದ್ರು. ಆ ಸಮಯದಲ್ಲಿ ಅವರು ಪ್ರಸಿದ್ಧ ರೂಪದರ್ಶಿಯಾಗಿದ್ರು. ಜಾಹೀರಾತಿಗಾಗಿ ನಟಿಯ ಫೋಟೋ ಮತ್ತು ವಿಡಿಯೋವನ್ನ ವಿಭಿನ್ನ ಭಂಗಿಗಳಲ್ಲಿ ತೆಗೆಯಲಾಗ್ತಾ ಇತ್ತು. ಇದ್ದಕ್ಕಿದ್ದಂತೆ ನಿರ್ದೇಶಕರು, ಇಲ್ಲ ಇದ್ಯಾಕೋ ಸರಿ ಬರ್ತಾ ಇಲ್ಲ ಅಂತ ಹೇಳಿದ್ರು. ನಿರ್ದೇಶಕರಿಂದ ಅಂಥ ಕಾಮೆಂಟ್ಗಳನ್ನ ಕೇಳಿ deepika ಆಶ್ಚರ್ಯಚಕಿತರಾಗಿದ್ರು. ನಿಮ್ಮ ಸ್ತನಗಳು ತುಂಬಾ ಚಿಕ್ಕದಾಗಿದೆ, ಈ ಜಾಹೀರಾತಿಗಾಗಿ ನಿಮಗೆ ದೊಡ್ಡ ಸ್ತನಗಳು ಬೇಕು ಅಂತ ನಿರ್ದೇಶಕರು ಹೇಳಿದ್ರು. ನಿರ್ದೇಶಕರ ಆ ಮಾತುಗಳನ್ನ ಕೇಳಿ ದೀಪಿಕಾಗೆ ಶಾಕ್ ಆಗಿತ್ತು. ಅಲ್ಲಿಗೆ ಮಾತು ನಿಲ್ಲಿಸದ ನಿರ್ದೇಶಕರು, ನೀವು ಚಿಂತಿಸಬೇಡಿ, ಎಡಿಟಿಂಗ್ ಸಮಯದಲ್ಲಿ ನಾನು ನಿಮ್ಮ ಸ್ತನಗಳನ್ನ ದೊಡ್ಡದಾಗಿಸ್ತೇನೆ ಎಂದಿದ್ರು. ಇದಿಷ್ಟೇ ಅಲ್ಲದೆ ಆ ನಿರ್ದೇಶಕ ದೀಪಿಕಾಗೆ ಸ್ತನವೃದ್ಧಿ ಸರ್ಜರಿಗೆ ಒಳಗಾಗುವಂತೆಯೂ ಸಲಹೆ ನೀಡಿದ್ರಂತೆ. ಇದರ ಬಗ್ಗೆ ಸಂದರ್ಶನದಲ್ಲಿ ಮಾತನಾಡಿದ deepika, ನಿರ್ದೇಶಕರ ಅಂದಿನ ಹೇಳಿಕೆ ನನಗೆ ಸರಿ ಅನ್ಸಿರ್ಲಿಲ್ಲ ಅಂತ ಹೇಳಿದ್ದಾರೆ. ಅಂದು ನಾನು ನಿರ್ದೇಶಕರೊಂದಿಗೆ ಏನೂ ಮಾತನಾಡದೆ ಶೂಟಿಂಗ್ ಸೆಟ್ನಿಂದ ನಿರ್ಗಮಿಸಿದೆ. ನಾನು ಮತ್ತೆ ಜಾಹೀರಾತು ಮಾಡೋದಿಲ್ಲ ಅಂತ deepika ನಿರ್ದೇಶಕರಿಗೆ ಸ್ಪಷ್ಟಪಡಿಸಿದ್ರು. deepika ಅವರು ಬಾಲಿವುಡ್ನ ಅತ್ಯಂತ ಯಶಸ್ವಿ ನಟಿಯರಲ್ಲಿ ಒಬ್ರು. ಈ ನಟಿ ಚಿತ್ರರಂಗ ಪ್ರವೇಶ ಮಾಡಿದ ದಿನದಿಂದಲೂ ಸಹ ಪ್ರತಿಭಟನಾ ನಿಲುವಿನಿಂದ ತಮ್ಮ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡಿದ್ದಾರೆ.